ಐದ್ ಜನ ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ನಂದೇನ್ ತಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಯಾವ ಬಾಯಿಂದ ಹೇಳ್ತಾರ ಆ ಗುರೂಜಿ ಅವರು? ದೇವ್ರ ಹೆಸರನ್ನ ಹೇಳ್ಕೊಂಡು ಲೂಟಿ ಮಾಡ್ತಿರೋದು. ಆ ಗುರೂಜಿ ಅಷ್ಟು ದೊಡ್ಡ ಮನುಷ್ಯರು ಅಲ್ಲ, ಅವ್ರಿಗೆ ಮನಸ್ಸು ಮನಸ್ಸಾಕ್ಷಿ ಅನ್ನೋದು ಏನೂ ಇಲ್ಲ. ದುಡ್ಡು ದುಡ್ಡು ಮಾಡೋರು ಮಾಡ್ಕೊಂಡಿದ್ದಾರೆ, ನಾನ್ ಯಾವ ದುಡ್ಡು ಮಾಡ್ಕೊಂಡಿಲ್ಲ. ಹತ್ರ ಎಲ್ಲ ದುಡ್ಡಿಸ್ಕೊಳ್ಳೋದು ಒಂದು ಭಿಕ್ಷೆ ಅದು.
ಸಿನಿಮಾ ಬಿಡು.
ನಾನ್ ಭಿಕ್ಷೆ ತಗೊಂಡಿಲ್ಲ ಯಾರ ಹತ್ರನು. ನಾನ್ ತಪ್ಪು ಮಾಡಿಲ್ಲ ಅಂದಾಗ ನಾನ್ ಯಾಕೆ ಶಿಕ್ಷೆಯನ್ನ ಅನುಭವಿಸ್ಬೇಕು? ಅದ್ ಏನಾಗುತ್ತೆ ನಾನು ನೋಡ್ಬಿಡ್ತೀನಿ.
ಅಷ್ಟೆಲ್ಲ ಹೇಳಿದ್ರಲ್ಲ, ಚಿಕ್ಕಜಾಲ ಪೊಲೀಸರು ಹಂಗಾಯ್ತು ಹಿಂಗಾಯ್ತು ಕೇಸ್ ಆಯ್ತು ಹಂಗೆ ಹಿಂಗೆ ಅಂತ. ಕೋರ್ಟಲ್ಲಿ ಬೇಲ್ ಸಿಕ್ಕಿದ್ದು ನಿಮ್ಗೆ, ನೀ ಆ್ಯಂಕರಿಂಗ್ ಅಮ್ಮ ಮಾಡಿದ್ದು ಏನು ತಪ್ಪೇನಿಲ್ಲ ಅಂತ ಬೇಲ್ ಕೊಟ್ರು. ಅದನ್ನ ಹೇಳಕ್ಕಾಗಲ್ಲ ನಿಮಗೆ, ಅದು ಗೊತ್ತು, ಅದು ಗೊತ್ತು ತಾನೇ ನಿಮಗೆ, ಅದನ್ನ ಹೇಳಕ್ಕಾಗಲ್ವಾ? ಬಿಡು ಚಿಮ್ಮ, ಎಷ್ಟು ಹೇಳೋರು ಅಷ್ಟೇ, ಜನನ ಹಂಗೆ ಬದಲಾಬಿಡ್ಯಾರೆ.
ಬಟ್ ನನಗ್ ನ್ಯಾಯ ಸಿಗ್ತಿಲ್ಲ ಚಿನಿಮಾ.
ಅಯ್ಯೋ ಜನ ಈ ಜನಗಳಿಗೆಲ್ಲ ಆಗ್ಲಿಲ್ಲ ಅಂತಂದ್ರು ದೇವ್ರು ಇದ್ದೇ ಇರ್ತಾರೆ, ಅವನಿಗೆ ಗೊತ್ತು ನೀ ಏನು ತಪ್ಪು ಮಾಡಿಲ್ಲ ಅಂತ.
ಯಾವ ದೇವ್ರ ಗುರುಜಿ ದೇವ್ರಂತೆ ಗುರುಜಿ ಯಾವ ದೇವ್ರು ಅಲ್ಲ.
ಏ
ನಾವ್ ದೇವ್ರುಗಳನ್ನ ಮಾಡ್ಕೊಂಡಿರೋದು, ದೇವ್ರ ಹೆಸರಲ್ಲಿ ಲೂಟಿ ಮಾಡ್ತಿರೋದು ಎಲ್ರುನು ಆಯ್ತಾ? ದೇವ್ರ ಹೆಸರನ್ನ ಹೇಳ್ಕೊಂಡು ಲೂಟಿ ಮಾಡ್ತಿರೋದು, ಜನರು ಅವರನ್ನ ಮನುಷ್ಯರ ದೇವ್ರನ್ನಾಗಿ ಮಾಡಿರೋದು.
ಏ
ಅಂತ ಒಳ್ಳೆ ಅಂತ ಒಳ್ಳೆ ಗುರುಜಿ ಆಗಿದ್ರೆ ಹೇಳ್ಬೇಕು ಬಾಯ್ ಬಿಟ್ಟು ಆಯ್ತಾ? ಯಾಕೆ ಎಲ್ರು ಯಾಕೆ ಯಾಕೆ ಒಂದ್ ಹೆಣ್ಮಕ್ಳು ಭವಿಷ್ಯವನ್ನ ಹಾಳು ಮಾಡ್ತಿದ್ದಾರೆ?
ಏ ಮನುಷ್ಯರೆಲ್ಲ ದೇವ್ರಾಗುತ್ತೆ ದಿವ್ಯಾ, ಮನುಷ್ಯರೆಲ್ಲ ದೇವ್ರಾಗುತ್ತಾ ಹೇಳು?
ಅದು ಅಲ್ಲದೆ ಅಲ್ಲ, ನಾನು ನಾನು ಎಲ್ಲಾ ಲೈವ್ಗಳಲ್ಲೂ ಓಪನ್ ಆಗಿ ಕೇಳಿದ್ದೀನಿ.
ಏ ಸ್ವಲ್ಪ ಜನ ಬುದ್ಧಿ, ಜ ಸ್ವಲ್ಪ ಜನಕ್ಕೆ ಬುದ್ಧಿ ಇಲ್ಲ, ನಂಬ್ತಾರೆ. ಏನ್ ನನಗೆ ನಂಬೇಡಿ ಅಂತ ಹೇಳಕ್ಕಾಗಲ್ಲ.
ಮತ್ತೆ ಈ ಗುರೂಜಿ ಅವರು ಇದು ಅಷ್ಟೊಂದು ತಿಳ್ಕೊಂಡಿರುವಂತ ಗುರೂಜಿ, ತತ್ವಜ್ಞಾನಿ, ವಾಸ್ತುಶಿಲ್ಪಿ ಗುರೂಜಿ ಆಗಿರುವಂತವ್ರು ಹೆಣ್ಮಕ್ಳ ಬಗ್ಗೆ ನಾನ್ ಐದ್ ಜನ ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ನಂದೇನ್ ತಪ್ಪಿಲ್ಲ ಅಂತ ಹೇಳ್ತಿರಲ್ಲ ಹೇಳ್ತಾರಲ್ಲ, ಅವ್ರು ಯಾವ ಬಾಯಿಂದ ಹೇಳ್ತಾರೆ? ನನಗ್ ಮಾತ್ರ ನನ್ ಮನೆಯವ್ರನ್ನ ಬೀದಿಗೆ ಹೇಳ್ದೆ, ನನಗ್ ಜೈಲೂಟ ಫಿಕ್ಸ್ ಅಂತ ಹೆಂಗೆ ಹೇಳ್ದೆ ಅಂತ ಹೇಳ್ತಾರೆ. ಅದೇ ಗುರೂಜಿ ಅವರು ಅದೇ ಗುರೂಜಿ ಅವರು ಐದ್ ಜನ ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ನಂದೇನ್ ತಪ್ಪಿಲ್ಲ ಅಂತ ಹೇಳ್ತಾರಲ್ಲ, ಯಾವ ಬಾಯಿಂದ ಹೇಳ್ತಾರ ಆ ಗುರೂಜಿ ಅವರು? ಆಯ್ತಾ? ಇವಾಗ ನಾನು ಆ ನಾನು ಲೈವ್ ಅಲ್ಲಿ ಆಯ್ತಾ ಮಾಧ್ಯಮದಲ್ಲೇ ಕುತ್ಕೊಂಡು, ಗುರೂಜಿ ನಿಮ್ ಮನ್ಸಿಗೆ ನಾನ್ ಮಾತಾಡಿರುವಂತದ್ದು ನೋವನ್ಸಿದ್ಯಾ?
ಈಗ ನಮ್ಮ
ನಾನು ನಾನ್ ನಿಮ್ಗೆ ಐದ್ ವರ್ಷ ಅಂದ್ರೆ ಮೂರು ವರ್ಷ ಜೈಲೂಟ ಫಿಕ್ಸ್ ಅಂತ ಹೇಳಿದ್ದು ನೋವಾಗಿದ್ಯಾ? ನಿಮ್ ಮನೆಯವ್ರಿಗೆ ನೋವಾಗಿದ್ಯಾ? ಆಯ್ತು, ಕ್ಷಮಿಸಿ, ನನ್ನ ಕ್ಷಮೆಯನ್ನ ಕೇಳ್ತಿದ್ದೀನಿ. ನೀವು ಹೆಣ್ಮಕ್ಳ ಜೊತೆ ಮಲ್ಕೊಂಡ್ರು ತಪ್ಪಿಲ್ಲ ಅಂತ ಹೇಳಿದಿರಲ್ಲ, ಆ ಹೆಣ್ಮಕ್ಳಿಗೆ ಎಲ್ಲಾ ಹೆಣ್ಮಕ್ಳಿಗೂ ನೀವು ಕ್ಷಮೆಯನ್ನ ಕೇಳ್ಬೇಕು. ಅದ್ರ ಜೊತೆಗೆ ನಾನ್ ನನ್ನ ನಾನ್ ನಿಮಗ್ ದುಡ್ಡು ಕೇಳಿರೋ ಆಡಿಯೋ ವಿಡಿಯೋ ಇದ್ಯಾ ಅದನ್ನ ಪ್ರೂವ್ ಮಾಡಿ. ಇಲ್ಲ ಅಂತಂದ್ರೆ ನಾನ್ ಆ ಹುಡ್ಗಿ ನನಗ್ ಆತರ ಏನೂ ಧಮಕಿ ಹಾಕಿಲ್ಲ, ಆ ಹುಡ್ಗಿ ನನ್ನ ಹತ್ರ ಹಂಗ್ ಕೇಳಿಲ್ಲ ಅಂತ ಅನ್ಬಿಟ್ಟು ಹೇಳಿ ಅಂತ ಅನ್ಬಿಟ್ಟು ಎಷ್ಟು ಸಲಿ ಕೇಳಿದೀನಿ. ನಾನ್ ಕ್ಷಮೆನೂ ಕೇಳಿದೀನಿ, ಅವ್ರಿಗೆ ಹರ್ಟ್ ಆಗಿದ್ರೆ ಕ್ಷಮಿಸಿ ಅಂತಾನೂ ಕೇಳಿದೀನಿ. ಆದ್ರೆ ಕ್ಷಮಿಸೋ ದೊಡ್ಡ ಗುಣ ಗುರೂಜಿಯಲ್ಲಿಲ್ಲ ಆಯ್ತಾ?
ಅಲ್ಲ ಅಲ್ಲ ಇರು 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 ಇರು
ಅವ್ರು ಕ್ಷಮಿಸೋ ದೊಡ್ಡ ಮನುಷ್ಯರು ಅಲ್ಲ, ಗೊತ್ತಾಗ್ತಿದೆ ನನಗೆ. ಹೋಗಿದ್ ಕಡೆ ಎಲ್ಲ ನೋಡ್ತಾ ಇದೀನಿ, ಆ ಗುರೂಜಿ ಅಷ್ಟು ದೊಡ್ಡ ಮನುಷ್ಯರು ಅಲ್ಲ ಆಯ್ತಾ? ಅವ್ರಿಗೆ ಮನಸ್ಸು ಮನಸ್ಸಾಕ್ಷಿ ಅನ್ನೋದು ಏನೂ ಇಲ್ಲ.
ಅಲ್ಲ ಅಲ್ಲ ಇರು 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 ಇರಮ್ಮ ಇರಮ್ಮ ಇರು ಇರು ಅಲ್ಲಲ್ಲ, ಅವ್ರದ್ದು ಆಡೇ ಇದೆ.
ಬಟ್ ಹೆಸ್ರಿಗೆ ಮಾತ್ರ ಹೇಳ್ಕೊಳ್ಳೋದು ಮಾತ್ರ ಗುರೂಜಿ ಅಂತ.
ಆ ನ್ಯೂಸ್ ಚಾನಲ್ ನಿಮಗೂ ಗೊತ್ತು, ಆಡೇ ಇದೆ, ನೀವು ಕೇಳಿದ್ದೀರಾ. ಅದ್ರ ಬಗ್ಗೆ ಏನೋ ಮಾತಾಡ್ತಿಲ್ಲ, ಏನೋ ಮಾತಾಡ ಅದ್ರ ಬಗ್ಗೆ ಏನೋ ಮಾತಾಡ್ತಿಲ್ಲ. ಇವಳು ಆಡಿಯೋ ಎಲ್ಲ ಏನೂ ಇಲ್ಲ, ಸುಮ್ಮನೆ ಒಂದು ಇದಾಗಿರೋ ಅಷ್ಟೆಲ್ಲ ಮಾತಾಡ್ತಿರಲ್ಲ ಜನಗಳು. ನೀವರ ಥಿಂಕ್ ಮಾಡಿ, ಇದು ನ್ಯಾಯ ಅನ್ಸುತ್ತೆ ನಿಮಗೆ? ನ್ಯಾಯ ಅನ್ಸುತ್ತೆ? ಈ ನ್ಯೂಸ್ ಚಾನಲ್ಗಳು ಸ್ವಲ್ಪ ಕಚಡ ನ್ಯೂಸ್ ಚಾನಲ್ಗಳು ಮಾಡ್ತಿರೋದು ನಿಮ್ಗೆ ನ್ಯಾಯ ಅನ್ಸುತ್ತಾ? ನೀವೇ ಯೋಚನೆ ಮಾಡಿ. ಅವ್ರದ್ದು ಆಡಿಯೋ ಸಿಕ್ಕೈತೆ, ಅದು ಎಲ್ಲ ನ್ಯೂಸ್ ಚಾನಲ್ ಅವ್ರ ನೀವು ಕೇಳಿದೀರಾ, ಆ ಓಕೆನಾ?
ನಾನು ಕೆಲವೊಂದು ಮಾಧ್ಯಮಗಳಿಗೆ ಅಪ್ರಿಷಿಯೇಟ್ ಮಾಡ್ತೀನಿ, ಯಾರು ಕೆಲವೊಂದು ಮಾಧ್ಯಮಗಳಿಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ, ಹಂಗೆ ಕೆಲವೊಂದು ಯೂಟ್ಯೂಬರ್ಸ್ಗಳಿಗೂ ನಾನು ಅಪ್ರಿಷಿಯೇಟ್ ಅನ್ನ ಮಾಡ್ತೀನಿ.
ಅದನ್ನೇನು ಹೇಳ್ತಿಲ್ಲ, ಇವಳು ಆಡಿಯೋ ಸಿಕ್ಕಿಲ್ಲ ಏನೋ ಇವಳ ಬಗ್ಗೆ ಕೆಟ್ಟದಾಗಿ ಇದು ಮಾಡ್ತವ್ರೆ.
ಯಾರು ನನ್ನ ಬ ಅಂದ್ರೆ ಎಲ್ಲರೂ ಡ್ಯುವೆಲ್ ಸೈಡ್ ಸುದ್ದಿಯನ್ನ ಮಾಡ್ತಿದ್ದಾರೆ, ಎರಡೂ ಕಡೆ ಸುದ್ದಿಯನ್ನ ಮಾಡ್ತಿದ್ದಾರೆ. ನಾನು ನನ್ನ ಪರನೇ ಮಾಡಿ ಅಂತ ಹೇಳ್ತಿಲ್ಲ. ಗುರೂಜಿ ಪ ಇವಾಗ ಗುರೂಜಿ ಪರನೇ ಮಾಡ್ತಿರೋರು ಬೇರೆ ಇದ್ದಾರೆ, ಬಟ್ ನಾನು ನನ್ನ ಪರ ಮಾಡಿ ಅಂತ ನಾನು ಯಾವತ್ತೂ ಕೇಳ್ತಿಲ್ಲ. ನನಗೆ ಹೆಲ್ಪ್ ಮಾಡಿ, ನನಗೆ ಸಹಾಯ ಮಾಡಿ ಅಂತಾನೂ ಕೇಳ್ತಿಲ್ಲ. ನಾನು ಎರಡೂ ಕಡೆ ಸುದ್ದಿಯನ್ನ ಮಾಡಿ, ನ್ಯಾಯ ಎಲ್ಲಿದೆ ಅದನ್ನ ಮಾತಾಡಿ. ನಾನ್ ತಪ್ಪು ಮಾಡಿದ್ರೆ ನಾನು ಏನ್ ಅದಕ್ಕೆ ಶಿಕ್ಷೆ ಅನುಭವಿಸ್ಬೇಕು ಅನುಭವಿಸ್ತೀನಿ. ನಾನು ತಪ್ಪು ಮಾಡಿಲ್ಲ, ನಾನ್ ತಪ್ಪು ಮಾಡಿಲ್ಲ ಅಂದಾಗ ನಾನ್ ಯಾಕೆ ಶಿಕ್ಷೆಯನ್ನ ಅನುಭವಿಸ್ಬೇಕು? ನಾನ್ ಯಾಕೆ ನೋವನ್ನ ಪಡ್ಬೇಕು?
ಇವಾಗ ನಮ್ಮನೆಗಳಲ್ಲಿ ಭಯ ಏನು, ಅಯ್ಯೋ ಸುದ್ದಿ ಹೊಡ್ರಪ್ಪ, ಅವ್ರದ್ದು ದುಡ್ಡು ಐತೆ, ಏನ್ ಬೇಕಾದ್ರೂ ಮಾಡ್ತಾರೆ, ಮತ್ತೇನೋ ಸುಳ್ಳು ಕೇಸ್ ಆಗ್ಬಿಟ್ಟು ಮತ್ತೆ ಒಳಗೆ ಹಾಕ್ತಾರೆ, ಏನಾದ್ರು ಹೋಗ್ಬೇಕಾದ್ರೆ ಏನಾದ್ರು ಮಾಡ್ಬಿಡ್ತಾರೆ. ಅವ್ರು ಡೈಲಿ ಅದೇ ಟೆನ್ಷನ್ ಅವ್ರಿಗೆ. ಇಲ್ಲೊಂಥರ ಹಿಂಸೆ ಆದ್ರೆ ಮನೇಲಿ ಒಂಥರ ಹಿಂಸೆ, ಅವರು ದುಡ್ಡಿರೋರು ಏನ್ ಬೇಕಾದ್ರೂ ಮಾಡ್ತಾರೆ, ಸುಮ್ ಸುಮ್ಮನೆ ಮತ್ತೆ ಕೇಸ್ ಹಾಕ್ಬಿಟ್ಟು ಮತ್ತೆ ಒಳಗೆ ಕಳಿಸ್ತಾರೆ, ಇಲ್ಲ ದಾರಿ ಹೋಗ್ಬೇಕಾದ್ರೆ ಏನಾದ್ರು ಮಾಡ್ತಾರೆ.
ದುಡ್ಡು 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 ಮಾಡೋರು ಮಾಡ್ಕೊಂಡಿದ್ದಾರೆ. ನಾನು ಯಾವ ದುಡ್ಡು ಮಾಡ್ಕೊಂಡಿಲ್ಲ. ನನ್ನ ಏಳು ವರ್ಷದ ಜರ್ನಿಯಲ್ಲಿ ಮೀಡಿಯಾದಲ್ಲಿ ನಾನು ಯಾರ ಹತ್ರನಾದ್ರೂ ಮಾತಾಡ್ಬೇಕು ಅಂತಂದ್ರು, ನಾನು ಯಾರಿಗೆ ಒಂದ್ ರೂಪಾಯಿ ಕೇಳ್ಬೇಕು ಅಂದ್ರು ಹೆದರ್ಕೋತೀನಿ ನಾನು, ಆಯ್ತಾ? ನನಗಾತ್ರ ದುಡ್ಡು ಮಾಡೋ, ನನಗೆ ನನ್ನ ಮಗಳೇ ಅಲ್ಲ, ದುಡ್ಡು ಮಾಡೋಳು ಮಗಳೇ ಅಲ್ಲ. ಇಷ್ಟು ವರ್ಷದಿದ್ರಲ್ಲಿ ನೀವು ನೋಡ್ಕೊ ಬರ್ಬೋದು. ನಾನು ಪಬ್ಲಿಕ್ ಏನೋ ಗ್ರೌಂಡ್ ರಿಪೋರ್ಟು ಮತ್ತೆ ಏನು ಅವ್ರಿಗೆ ತೊಂದರೆ ಆಯ್ತು, ಇವ್ರಿಗೆ ತೊಂದರೆ ಆಯ್ತು, ಆ ಥರ ಸುದ್ದಿಗಳನ್ನೇ ಮಾಡಿದ್ದೀನಿ ಹೊರತು ನಾನು ಯಾರಿಗೂ ಕೂಡ ನಾನು ಲಂಚ ಇಸ್ಕೊಂಡು ದುಡ್ಡು ಇಸ್ಕೊಂಡು ನಾನು ಯಾವ ಸುದ್ದಿಯನ್ನು ಮಾಡಿಲ್ಲ, ಆಯ್ತಾ? ನಾನು ಯಾವ ಒಂದೇ ಒಂದ್ ರೂಪಾಯಿಯನ್ನು ಕೇಳಿಲ್ಲ ನಾನು ಯಾರ ಹತ್ರನೂ. ದುಡ್ಡು ಕೊಡಿ ಅಂತ ನಾನು ಯಾರ ಹತ್ರನೂ ನಾನು ಭಿಕ್ಷೆನೂ ಬೇಡಿಲ್ಲ.
ಆ ಥರ ಇಲ್ಲ.
ಅದು ಭಿಕ್ಷೆ ತರ, ಅದು ದುಡ್ಡು ಇಸ್ಕೊಳ್ಳೋದು, ಬೇರೆಯವ್ರ ಹತ್ರ ಎಲ್ಲ ದುಡ್ಡು ಇಸ್ಕೊಳ್ಳೋದು ಅದು ಭಿಕ್ಷೆ.
ಸರಿ ಬಿಡು ಬಿಡು ಸಿನಿಮಾ ಬಿಡು,
ಅದು ನಾನು ಭಿಕ್ಷೆ ತಗೊಂಡಿಲ್ಲ ಯಾರ ಹತ್ರನೂ ಇಷ್ಟು ವರ್ಷದ ಜರ್ನಿಯಲ್ಲಿ.
ಸಿನಿಮಾ ಬಿಡು, ಸಾಕು ಬಿಡು.
ಬಟ್ ಹೇಳೋದ್ ಮಾತ್ರ ದುಡ್ಡು ಕೇಳಿದಾಳೆ, ಧಮಕಿ ಹಾಕ್ತಾಳೆ, ವಸೂಲಿ ಮಾಡ್ತಾಳೆ ಅಂತ. ನಾನು ಯಾರ ಹತ್ರನೂ ವಸೂಲಿ ಮಾಡಿಲ್ಲ.
ಫ್ರೆಂಡ್ಸ್ ಫ್ರೆಂಡ್ಸ್ ಇಷ್ಟೇ ನಾವು ಹೇಳೋದು ಇಷ್ಟ ಫ್ರೆಂಡ್ಸ್. ಏನಾದರೂ ಆ ಥರ ತಪ್ಪಾಗಿದ್ರೆ ಒಂದು ಪ್ರೂಫ್ ತೋರಿಸ್ರಿ, ಜನಗಳಾಗಲಿ ಮಾಧ್ಯಮ ಆಗಲಿ. ಒಂದು ನಾವು ಏನಾದ್ರು ಇವಳೇನು ದುಡ್ಡು ಕೇಳೋದಾಗ್ಲಿ ಆ ಥರ ಕೆಟ್ಟ ರೀತಿಯಲ್ಲಿ ಇದಾಗಿರೋದ್ರಲ್ಲಿ ಒಂದು ಪ್ರೂಫ್, ಕೆಟ್ಟ ರೀತಿಯಲ್ಲಿ ದುಡ್ಡು ಕೇಳೋದು, ಫೋನ್ ಮಾಡೋದು, ಅದು ದುಡ್ಡು ವಸೂಲಿ ಮಾಡೋದು, ಗ್ಯಾಂಗ್ ಕಳ್ಸೋದು, ಆ ಥರ ಏನಾದರೂ ಒಂದು ಮಾಡಿದರೆ ಪ್ರೂಫ್ ತೋರಿಸ್ಬಿಟ್ಟು ಆಮೇಲೆ ಮಾತಾಡಿ ಫ್ರೆಂಡ್ಸ್. ನಿಮ್ಮನ್ನ ಎಷ್ಟು ಅಂತ ಕೇಳ್ಕೊಳ್ಳಿ, ನೀವು ಗೊತ್ತಿಲ್ಲದೆ ನೀವು ಮಾತಾಡ್ತೀರಾ ಬೈಕ್ ಬಂದಂಗೆ ಹಂಗೆ ಅಂತೋಳು ಇಂತೋಳು ಅಂತೋಳು ಇಂತೋಳು ಅಂತ. ಬಟ್ ಮಾಧ್ಯ ಒಂದು ಮಾಧ್ಯಮ ಆದ್ರೂ ಇವಳು ಮಾತಾಡೋದು ಪ್ರೂಫ್ ತೋರಿಸಿದ್ಯಾ ತೋರಿಸಿದ್ಯಾ?
ಅವ್ರ ಹತ್ರ ಇಲ್ಲ, ಅವ್ರು ತೋರ್ಸಲ್ಲ, ಅವರು ಇಲ್ಲ, ಅವ್ರ ಹತ್ರ ತೋರ್ಸಲ್ಲ.
ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಯೋಚನೆ ಮಾಡಿ ಫ್ರೆಂಡ್ಸ್. ಇಲ್ಲಿ ಒಂದು ವರ್ಷ ಆಯ್ತು ಫ್ರೆಂಡ್ಸ್, ಒಂದು ವರ್ಷ ಆಯ್ತು, ಒಂದು ಪ್ರೂಫ್ ದಿವ್ಯ ವಸಂತ ಫೋನಲ್ಲಿ ಮಾತಾಡೋದು ಒಂದು ಪ್ರೂಫ್ ತೋರಿಸಿ, ನಾನು ಒಪ್ಕೊಂತೀನಿ. ಈ ಫ್ರೆಂಡ್ ಇಷ್ಟು ಕೇಳಕ್ಕೆ ನಂಗೆ ಇಷ್ಟಪಡ್ತೀನಿ. ದಯವಿಟ್ಟು ನ್ಯಾಯ ಹೇಳಕ್ಕೂ ಆಗಲ್ಲ, ನ್ಯಾಯ ಇಲ್ಲ ಇಲ್ಲಿ, ನ್ಯಾಯ ಸತ್ತೋಗೈತೆ.
ಬಟ್ ಹೇಳ್ತಿಲ್ವಾ, ನ್ಯಾಯ ಇಲ್ಲ. ಇದು ಕಲಿಯುಗ, ಇದು ಕಲಿಯುಗ ಇದು ಅಷ್ಟೇ.
ಇದಿದ್ರೆ ನ್ಯಾಯ ಇಲ್ಲ, ದುಡ್ಡು ಮುಂದೆ ನ್ಯಾಯ ಇಲ್ಲ.
ದುಡ್ಡು ಮುಂದೆ ನ್ಯಾಯನೂ ಇಲ್ಲ, ಭವಿಷ್ಯನೂ ಇಲ್ಲ.
ದುಡ್ಡು ಎಲ್ಲೋದ್ರೂ ದುಡ್ಡು, ಎಲ್ಲೋದ್ರೂ ದುಡ್ಡು.
ಆಯ್ತಾ ಅನ್ಬಿಟ್ಟು ಏನೋ ಕನಸು ಕಟ್ಕೊಂಡು ನಾವು ಮೀಡಿಯಾಗ್ ಬರ್ತೀವಿ, ಬಟ್ ಅದು ನಮ್ಗೆ ಬೆಳೆಯಕ್ ತುಂಬಾ ಕಷ್ಟ ಆಗುತ್ತೆ. ಆಯ್ತಾ, ಕಷ್ಟಪಟ್ಟು ಏನೋ ಬೆಳೆದಿರ್ತೀವಿ, ಅದನ್ನ ಉಳಿಸ್ಕೊಳ್ಳೋದು ಕಷ್ಟ ಇದೆ. ಯಾಕಂದ್ರೆ ಅದನ್ನ ಮೊಳಕೆ ಸಮೇತ ಫುಲ್ ಕಿತ್ತಾಕೋರು ಬೆಳೆಯೋ ಮೊಳಕೆನ ಅಂದ್ರೆ ಬೆಳೀತಿರ್ಬೇಕಾದ್ರೆ ಚೂಡ್ತಾರಲ್ಲ, ಅಂತ ಕೆಲಸವನ್ನ ತುಂಬಾ ಜನ ಮಾಡ್ತಿದ್ದಾರೆ ಇಲ್ಲಿ. ಯಾರು ನನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಯಾಕೆ ನನ್ನನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ? ನಾನು ಅವ್ರ ಮನೆಗೆ ಏನ್ ತಿಂದಿದ್ದೀನಿ, ನಾನು ಅವ್ರಿಗೆ ಏನಾದ್ರೂ ಮಾಡಿದೀನ? ನಾನು ಯಾರಿಗೊಬ್ರಿಗೂ ನಾನು ಕೆಟ್ಟದನ್ನ ಬಯಸಿಲ್ಲ, ಬಟ್ ನನಗೆ ಯಾಕೆ ಕೆಟ್ಟದನ್ನ ಬಯಸಿಲ್ಲ ಅಂತ ನನಗೆ ಗೊತ್ತಾಗ್ತಿಲ್ಲ.
ಇವಾಗ ಇವಾಗ ಯಾರನ್ನು ನ್ಯಾಯ ಕೊಡ್ಸಿ ಅಂತ ಕೇಳಕ್ಕಾಗಲ್ಲ, ಯಾಕಂದ್ರೆ ಸಿಗ್ದೇ ಇಲ್ಲ, ನಮಗೆ ಗೊತ್ತಾಗೋಯ್ತು. ನಮ್ ದೇವ್ರು ಇದ್ದಾನೆ, ಅವನೊಬ್ಬನ ನಂಬಿದೀವಿ, ಅವ್ನು ಯಾವತ್ತಿದ್ರು ನಮಗೆ ಒಳ್ಳೇದು ಮಾಡ್ತಾನೆ ಅಂತ ಅನ್ಕೊಂಡಿದೀನಿ. ಅವನೊಬ್ಬನೇ ನ್ಯಾಯ ಕೊಡ್ಸಿ ಅಂತ ದೇವ್ರನ್ನೊಬ್ಬನೇ ಕೇಳ್ಕೊಂಬೇಕು ಅಷ್ಟೇ ನಾವು. ಇನ್ನು ಯಾರು ಎಲ್ಲ ಯಾರು ಕೇಳಿದ್ರು ವೇಸ್ಟೇ, ಯಾಕೆ ಎಲ್ಲರೂ ದುಡ್ಡಿಗೆ ಮಾರಾಟ ಆಗಿರೋರೆ, ಎಲ್ಲರೂ ದುಡ್ಡಿಗೆ. ಅಷ್ಟು ಹೇಳ್ತೀನಿ ಫ್ರೆಂಡ್ಸ್, ಅಷ್ಟೇ. ಓಕೆ ಫ್ರೆಂಡ್ಸ್, ಎಲ್ಲ ನಮಸ್ಕಾರ, ಬಾಯ್. ಲಾಸ್ಟ್ ಮಾಡ್ಬಿಡ್ತೀನಿ, ಏನು ಫೇಮಸ್.
ಎಸ್, ಎಲ್ರಿಗೂ thank you so much. ನಾನು ತುಂಬಾ ಸ್ಟ್ರಾಂಗ್ ಆಗಿದ್ದೀನಿ. ನಾನು ಅಳ್ತಿದ್ದೀನಿ ಅಂದ್ರೆ ಯಾಕಂದ್ರೆ ಮನ್ಸಿಗೆ ತುಂಬಾ ನೋವು ಆಗ್ತಿದೆ, ಅದಕ್ಕೆ ಅಳ್ತಿದ್ದೀನಿ. ಬಟ್ ನಾನು ಯಾರೇ ಆರೋಪ ಮಾಡಿದ್ರು ಅದನ್ನ ಒಪ್ಕೊಳ್ಳೋ ಮಗಳಂತೂ ಅಲ್ಲ. ಅದು ಏನಾಗುತ್ತೆ ನಾನು ನೋಡ್ಬಿಡ್ತೀನಿ.